ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ರಾಜ್ಯಪಾಲರು ಈ ಮಟ್ಟಕ್ಕೆ ಇಳಿತಾರೆ ಅಂತ ನಾವಾದರೂ ಕೂಡ ಅಂದ್ಕೊಂಡಿಲ್ಲ. ಬಹುಶಃ ಈ ರಾಜ್ಯ ಕಂಡಂಥ ಏಕೈಕ ನಾಯಕ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ತಾನಾಗಲಿ ತನ್ನ ಕುಟುಂಬನಾಗಲಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕ ಸೇರಿಸ್ಕೊಳ್ದೇನೆ ರಾಜಕಾರಣ ಮಾಡಿದಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು siddaramaiah ನವರು ಅಂತೇಳಿ ನಾವೆಲ್ಲ ಕೂಡ ಒಪ್ಕೋಬೇಕಾಗ್ತದೆ. BJPಯವರು ದ್ವೇಷದ ರಾಜಕೀಯ ಮುಂದುವರಿಸ್ತಾ ಇದ್ದಾರೆ. siddaramaiah ನವರು ಅವ್ರ ಕಾಲದಲ್ಲಿ ಆಗದೇ ಇರತಕ್ಕಂಥ ವಿಚಾರಗಳನ್ನು siddaramaiah ನವರ ಹಣೆಗೆ ಕಟ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. siddaramaiah ನವರ ಜನಪ್ರಿಯತೆಯನ್ನು ಸಹಿಸ್ಕೊಳ್ದಾಗದೇ ಇರತಕ್ಕಂಥ BJP ಮುಖಂಡರುಗಳು ಅವ್ರ ತಟ್ಟೆಯಲ್ಲಿ ಹೆಗ್ಗಣನೇ ಬಿದ್ದದೆ, ನಮ್ಮ ತೊಟ್ಟಲ್ಲಿ ಬಿದ್ದಿರ್ತಕ್ಕಂಥ ನೊಣ ನೋಡೋಕೆ ಬಂದವ್ರೆ. ಬಹುಶಃ ಇದರಿಂದ ಅವ್ರೇನು ಕೂಡ ಸಫಲ ಆಗೋದಿಲ್ಲ, ಅವ್ರಿಗೇನು ಕೂಡ ಅನುಕೂಲ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದ್ವೇಷದ ರಾಜಕಾರಣನ ಮಾಡಿದ್ರೆ ಬಹುಶಃ ಬಾಂಗ್ಲಾದೇಶದಲ್ಲಿ ಮತ್ತು ಶ್ರೀಲಂಕಾದಲ್ಲಿ ಯಾವ ರೀತಿ ಆಡಳಿತ ಪಕ್ಷ ಜನವಿರೋಧಿ ನೀತಿಯನ್ನು ಧೋರಣೆಯನ್ನು ಅನುಸರಿಸಿ ಯಾವ ರೀತಿ ಆ ದೇಶದ ವ್ಯವಸ್ಥೆಗಳಾಗಿದ್ದಾವೆ, ಆ ವ್ಯವಸ್ಥೆಗೆ ಹೋಗೋದಕ್ಕೆ BJPಯವರು ಅವಕಾಶ ಮಾಡಬಾರ್ದು. ಯಾವತ್ತೂ ಕೂಡ ಇಷ್ಟು ದ್ವೇಷದ ರಾಜಕಾರಣಗಳನ್ನು ವಿರೋಧಿಗಳ ಮೇಲೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಯಾವುದೇ ಸಂದರ್ಭದಲ್ಲಿ ಇಲ್ಲ. ಇವತ್ತು ನಮ್ಮ siddaramaiah ನವ್ರನ್ನ ಒಂದು ಕೂದಲನ್ನು ಕೂಡ ಕೊಂಕಿಸ್ಲಿಕ್ಕೆ ಅವ್ರ ಕೈಲಿ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.